ಹ್ಮ್ ಬನ್ರಿ. ಅದೇ ವರಿನಾ?
ಹಾ, ಅದೇ ಅದೇ.
ಹಾ, ontihori.
ಹಾ,
ಎಷ್ಟಿಗೆ ಎಷ್ಟು ಹೇಳ್ತಾ ಇದೀರಿ ನೀವು?
ಇನ್ನದನ್ನ ಆಗಿಲ್ಲ, ತೀರ್ಮಾನ ಆಗಿಲ್ಲ.
ಒಂದು ಐದು. ಇನ್ನೂ ತೀರ್ಮಾನ ಆಗಿಲ್ಲ ಅವ್ರೆ.
ಪೆಂಡಿಂಗ್ನಾಗ ಐತೆ, ಪೆಂಡಿಂಗ್ನಾಗ ಐತೆ
ಹಾ ಬನ್ರಿ, ಕುತ್ಕೊ ಬರ್ರಿ.
ಕಿತ್ತಾಡ್ತಾ ಇದ್ದೀವಿ ಇನ್ನ.
ಹಾ, ಇನ್ನು ಕಿತ್ತಾಡ್ತಾ ಇದ್ದೀರಾ, ಕಿತ್ತಾಡ್ ಬರ್ರಿ.
ಏನಿಲ್ಲ, ಬಾ ಇಲ್ಲಿ.
ತೀರ್ಮಾನ.
ಹೇಳ್ರಿ, ಅಲ್ಲಿ ಇಟ್ಕೊಳ್ರಿ.
ಇದು ಒತ್ತೂರು.
ನೋಡಿ ಸ್ನೇಹಿತರೆ, kyamenahalli ಜಾತ್ರೆಯಲ್ಲಿ ವ್ಯಾಪಾರ ನಡೀತಾ ಇದೆ.
ಉಳಿಬೇಕು.
ನೀನ್ ನನಗೆ ಹೇಳ್ತಿರಲ್ಲ ತೂಕವಾಗಿ ಹೇಳ.
ಏ ನಾನು ಹೇಳೋದ್ ಕೇಳ. ಏ, ತಡಿ.
ನಿಮ್ಗೂ ಬೇಡ, ಅವ್ರಿಗೂ ಬೇಡ.
ಈಗ ನೀನ್ ನಾನು ಹೇಳ್- ಏ, ತಡಿ ಯಜಮಾನ್ರೆ. ನಾನು ಹೇಳ್ತೀನಿ, ನೀನ್ ಮುಕ್ಕೋ ಬಂದ್ ಅವ್ರವ್ರು ಒಪ್ಕೊಂಡವ್ರೆ. ಈಗ ನಿನ್ ಬಾಯ್ ಉಸಿರು ಬಿಡಬಾರ್ದು ಅಂತ ಮಾತು ಹೇಳ್ಬಿಡು ಅಷ್ಟೇ.
ನೀ ಹೇಳ್ಬಿಡು.
ಏನೋ ಒಂದು ಮಾತು ಡಿಸೈಡ್ ಮಾಡ್ಬಿಡ್ರಿ ಅಷ್ಟೇ.
ಅಷ್ಟೇ. ಅವರು ಕಟ್ಕೋಬೇಕು, ಇವ್ರು ಉಳಿಬೇಕು, ಅವರು ಉಳಿಬೇಕು ಅಂತ ಮಾತು ಹೇಳು. ಅವ್ರಿಗೂ ಅಷ್ಟೇ, ಅದು ಖರ್ಚೈತೆ ಅವ್ರಿಗೂ ಗಾಡಿ ಬಾಡಿಗೆಲ್ಲ.
ಎರಡು ಮನೆ ದೀಪಾವಳಿ ಹಂಗ ಹೇಳ್ಬಿಡ್ರಿ ಯಜಮಾನ್ರೆ, ಸುಮ್ನೆ ಆಗಲ್ಲ ಕೂತ್ಕೊಂಡ್ರೆ.
ಹಾ ಹಾ,
ಸಾಮಾನ್ಯ ಹೇಳ್ತೇನೆ ನೋಡು.
ಸರ್ ಮಾಡಿ
ಸರ್ ಮಾಡಿ ಹೇಳಿ.
ಇಲ್ಲ ಇಲ್ಲ, ಸಾಮಾನ್ಯ ಹೋರಿ ಹೋರಿ ಸಾಮಾನ್ಯ ಏ ಇಲ್ಲ, ಕುತ್ಕೊಂಡು ಹೇಳಿದ್ರೆ ನೀ ನೀ-
ಹೇಳ. ಮಾಡ್ದ ಹೇಳಿ.
ಏ ಆಯ್ತು,
ಏ ಸಾಮಾನ್ಯ ಹೇಳ, ಯಾವ ಸಾಮಾನ್ಯ
ಅದೇ ಸರಿ ಎಬ್ರಿಸ್ತೀರೇನಪ್ಪ.
ಏ
ಹಾ
ನಾ ಅವ್ನಾಗ್ಬೇಕು, ನಾನು ಆಗ್ಲ ತಗೊಂಡೋಗಿ.
ಏ ನೀರ್ ಕೊಡ ಹೇಳು.
ನೀ ಕೊಡ ಅವ್ರಿಗೆ ಯಾಕೆ?
ಕೊಡು ಇಲ್ಲ ಹೋಲ.
ಹಾ ಸರಿ ಮತ್ತೆ.
ಕೊಡು.
ಏ ತಗೊಳ್ರ.
ತಲೆ ಕಡಿಗೆ, ತಲೆ ಕಡಿಗೆ,
ತಲೆ ಕಟ್ಟಿಂದ
ಸರಿ, ಬಟ್ಟೆ ಕಟ್ಟ.
ಏನಾಗತ್ತ ನಮಗ್ ಹೋದ್ರೆ ಶಾಟ ಹೊರ್ಟೋಯ್ತ.
ಹಾ ಇರ್ಕ
ಹಾಕ್ರಿ.
ಹೋರಿ ಯಾಕ?
ಹೋಗೋಣ.
ಹೋಗ, ಹಾಕೋಗು.
ಇಲ್ಲ, ಹಿಂಗೆ ಬಾ, ಹಿಂಗೆ ಬಾ.
ಏನ್ ಮುಗ್ದಂಗೆ ಐತೆ ವ್ಯಾಪಾರ? ಮುಗೀತಾ?
ಹಾ, ಹೇಳ್ತಾರೆ ಹೇಳ್ತಾರೆ ಈಗ ಎಷ್ಟು
ಇಲ್ಲ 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 ಇಲ್ಲ.
ಇನ್ನು ರೇಟ್ ಹೇಳಿಲ್ಲ.
ಡಿಸೈಡ್, ಕೋರ್ಟ್ ಕೋರ್ಟ್ ಡಿಸೈಡ್ ಇವಾಗ.
ಹಾ ಹಾ, ಲಾಸ್ಟ್ ಫೈನಲ್ ಜಡ್ಜ್ಮೆಂಟ್
ಈಗ
ಜಡ್ಜ್ ತೀರ್ಮಾನ ಮಾಡ್ಬಿಡ್ಬೇಕು.
ಜಡ್ಜ್ ಇವಾಗ ಡಿಸೈಡ್ ಕೊಡ್ತಾರೆ ನಮ್ಗೆ.
ಹಾಕು. ಹಾ ಹೇಳ್ರಿ.
ಜಡ್ಜ್ ಇಲ್ಲೇ ಜಡ್ಜು.
ಎಪ್ಪತ್ತೊಂದು ಸಾವಿರ ಕೊಡ್ತಾನೆ, ಹೇಳ್ಬೇಕು.
ಅವಲೇ ಹೇಳಿದ್ದು.
ಎಪ್ಪತ್ತೊಂದು ಸಾವಿರ
ಏ ಈಗ ನೋಡಿ ಬಿಸಾಕ್ಬೇಡ. ಏ ಈಗ ನೋಡಿ ಬಿಸಾಕ್ಬೇಡ.
ನೋಟ್
ಏ ಅವ್ರ ಅವ್ರ ಮನ್ಸು ಬಂದ್ರೆ ಕೊಡ್ಲಿ ಇಲ್ಲ.
ಈಗ ನೋಡಿ ಈಗ ನೋಡಿ ಬಿಸಾಕಿ ಬೆಲೆ ಇರಲ್ಲ.
ಇಲ್ಲ ಇಲ್ಲ ಇಲ್ಲ
ನೋಡಿ ಬೆಲೆ ಇರಲ್ಲ.
ಅದ ಎಪ್ಪತ್ತೊಂದು. ರೊಕ್ಕ ನೀನು ಕಳ್ಳ ತಗೊಂಬಂದೇನೋ?
ಏ ತಲೆ
ಬೆಲೆ ಇರಲ್ಲ.
ಬೇಡಪ್ಪ. ಸರಿ.
ಏ ಕಳ್ಸ್ರಿ, ಕಳ್ರ ಕಿತ್ಕೊಂಡು ಹೋಗುತ್ತೆ ನೋಟು.
ಇಲ್ಲ, ಬೆಲೆ ಇರಲ್ಲ.
ಏ ಹೋಗ್ರಿ.
ಎಲ್ಲಿ ಬೆಲೆ ಐತಿ ನಿಮ್ಗೆ?
ಬೆಲೆ ಇಲ್ಲ ನಿಮ್ಗೆ.
ನೀನ್ ಎಪ್ಪತ್ತೊಂದು ಸಾವಿರ ನೀನ್ ಹೇಳ್ದೆ.
ನಂಬರ್ ಏ ಇಟ್ ನಂಬರ್
ಏ ಬೆಲೆ ಇಲ್ಲ.
ಏ
ಏ ಏ ಕೊಡಲ್ಲ, ಹೋಗಿ ಸ್ವಾಮಿ.
ಹನುಮಂತನವ್ರು ಹೋಗಿ.
ಹೋಗಿ ಹೋರಿ ಕೊಡಲ್ಲ.
ಅಲ್ಲ, ಈಗ ನಿಮ್ಗೆ ಬೆಲೆ ಇಲ್ಲ ಸರ್.
ಏ ಎಂಬತ್ತೈದು ಕಿತ್ಕೊಳಲ್ಲ.
ನಿಮ್ಗೆ ಬೆಲೆ ಇಲ್ಲ ನಿಮ್ಗೆ ಇವಾಗ.
ಆಯಪ್ಪ ಎಪ್ಪತ್ತೈದು ಬರಲ್ಲ ಅಂದ ಏ
ನೋಟ ನನ್ನ ಕೈ ಕೊಡ್ಬೇಕು, ನೀ ಕೊಡ್ಬಾರ್ದು ಹಂಗ.
ನೀನು
ಏ
ಕಳ್ರ ಕಿತ್ತು.
ಅವ್ರು ಮಾಡಿದ ಕೊಡಕ್ ಹೋಗ್ಬಾರ್ದು, ಅವ್ರ ಕೈಲಿ ಯಾಕೆ ಕೊಡ್ಬೇಕು ನೋಡು.
ವಯಸ್ಸಿನ ತಡಿ, ಒಂದೇಳು ತಿಂಗಳು ಒಂದೇಳು ತಿಂಗಳು ಅವ್ನು ತಗೊಂಡಿದ್ದಾನೆ ಗುಂಜಂತೆ ತಗೋಬೇಡ ಓಡಿ ಅವನು. ನೀನ್ ಫಸ್ಟ್ ಎಪ್ಪತ್ತೊಂದು ಕೇಳಿದ್, ನೀನ್ ಹೇಳ್ದೆ ನೀನು ಎಪ್ಪತ್ತೊಂದು ಹೇಳಿದ್ರಲ್ಲ ಅವ್ರು. ನೀನ್ ಕರ್ಮ ಅಂದ್ರೆ ಬಿಟ್ಟು ಎಪ್ಪತ್ತೊಂದು ವ್ಯಾಪಾರ ಅಷ್ಟೊತ್ತು ನೀನು ಎಷ್ಟು ವರಿ ವ್ಯಾಪಾರ ಮಾಡಿದ್ದು?
ಅದ ವ್ಯಾಪಾರ ನೀ ಹೇಳ.
ಹೋಗ್ ಸ್ವಾಮಿ ನೀನ್ ಫಸ್ಟ್. ನೀನ್ ಹೋಗ್ ಸ್ವಾಮಿ, ಹೋಗ್ ಸ್ವಾಮಿ ನೀನು, ನೀನ್ ಹೋಗ್ ಸ್ವಾಮಿ ನೀನು ಹೋಗು.
ನೋಡಿ, ಇದೇ ತರ ವ್ಯಾಪಾರ ವ್ಯಾಪಾರ ಅನ್ನೋದು ರೈತರು ರೈತರು ಕಿತ್ತಾಡ್ಕೊಂಡು ವ್ಯಾಪಾರ ಮಾಡ್ತಾರೆ, ಬೈಕೊಂಡು ವ್ಯಾಪಾರ ಮಾಡ್ತಾರೆ.
ಎಪ್ಪತ್ತೊಂದಿಗೆ ಅದನ್ನ ಕೇಳ ಅವ್ನೆ.
ಏನ್ ಮಾಡೋಕ್ಕಾಗಲ್ಲ ಅಲ್ವಾ?
ಈಗ ಇವ್ರು ಸರ್ ಮಾಡು ಸರ್ ಮಾಡಿ ತೆಗ್ಬಿಟ್ಟು ಎಪ್ಪತ್ತೊಂದು
ಅವ್ರು ಎಪ್ಪತ್ತೊಂದಿಗೆ ಫಸ್ಟ್
ಹಾ
ಅಲ್ಲ, ಅದ ವ್ಯಾಪಾರ ಈಗ ಅವ್ನು ಏನ್
ಏನ್ರಿ?
ಯಜಮಾನ್ರ, ಯಾವೂರಿಂದ ಬಂದಿದ್ದೀರಾ ನೀವು?
ಬಿಡ್ರಿ.
ಹಾವೇರಿ.
ಹಾವೇರಿ.
ಪರವಾಗಿಲ್ಲ, ಹೋರಿ ನಮ್ಮ
ನೋಡ್ರಿ ಹೀಗಿರುತ್ತೆ ವ್ಯಾಪಾರ ಅಂದ್ರೆ. ಹ್ಮ್
ನಮ್ಮ ನಮ್ಮ ಹೋಗು.
ನಮ್ಮ ಸರ್ ಅವು.
ಅಣ್ಣ ಎಷ್ಟು ಜೊತೆ ಕಟ್ಟಿದ್ದೀರಾ ಅವರೇ? ಅಣ್ಣ ಎಷ್ಟು ಜೊತೆ ಕಟ್ಟಿದ್ದೀರಾ ಅವರೇ?
ಅದೊಂದೇ ಸರ್.
ಅದೊಂದೇನಾ ontihoriನಾ?
ದೊಡ್ಡವು.
ಒಂದು ಐದು ಒಂದು ಐದು ಕೇಳಿದ್ರು, ನೀವು ಒಂದು ಐದು ಕೇಳಿದ್ರಿ ನೀವು, ಅವರು ಎಪ್ಪತ್ತೊಂದು ಕೇಳಿದ್ರು.
ಇಲ್ಲ, ಹಾ, ಎಪ್ಪತ್ತೊಂದು ಕೇಳ್ತಾರ ಅವರು.
ಎಲ್ಲಿಂದ ಎಲ್ಲಿಗ? ಜಗದಾಂತರ ಅಲ್ವಾ?
ಹಾ, ಅದೇ ಹನ್ನೆರಡು ಮಟ್ಟ ಬಾವಿಗೆ ಮೂರ್ ಮಟ್ಟ ಹಗ್ಗ ಬಿಟ್ರೆ ಅದೇ ಬೇಕಲ್ಲ ಅಲ್ಲಿ.
ಹಾ ಹ್ಮ್ ಅಣ್ಣ ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಅಣ್ಣ ಯಾವ ಊರು ನಿಮ್ದು?
ನಮ್ಮದು ಹರ್ಷಾಪುರ.
ಹಾ
ಇದು ನಮ್ಮ ಹರ್ಷಾಪುರ ತಾಂಡ.
ಹೌದು ಹೇಳ್ರಿ.
ಇವು ಒಂದು ಅರವತ್ತು ಹೇಳ್ತಾ ಇದ್ದೀವಿ.
ಒಂದು ಅರವತ್ತು ಹೇಳ್ತಾ ಇದೀರಾ ಅಣ್ಣ.
ಹ್ಞೂ,
ಎಷ್ಟಲ್ಲ ಅಣ್ಣ ಇವು?
ಎರಡಲ್ಲು.
ಎರಡಲ್ಲು ಒಂದು ಅರವತ್ತಾಗವೆ.
ಹ್ಞೂ,
ಈಗ kyamenahalli ಜಾತ್ರೆಯಲ್ಲಿ ಏನೋ ವ್ಯವಸ್ಥೆ ಸರಿ ಇಲ್ಲ ಅಂತಾರೆ, ಏನು ನಿಜಾನಾ ಸುಳ್ಳ?
ಏ ನೀರಿನ ವ್ಯವಸ್ಥೆ ಇಲ್ಲ ಸ್ವಾಮಿ ಇಲ್ಲಿ.
ಹಾ ಹಾ ಹ್ಮ್
ಘಾಟಿ ಒಳಗೆ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಪ್ರತಿಯೊಂದು ಊಟದ್ದು, ಮೇವಿಂದು ಪ್ರತಿಯೊಂದು.
ಹಾ
ನಾವು ಸಪ್ಲ ಸಪ್ಲಮ್ಮನ ಜಾತ್ರೆಗೆ ಹೋಗಿದ್ದೀವಿ, ಘಾಟಿಗೆ ಹೋಗಿದ್ದೀವಿ.
ಎಲ್ಲ ಕೊಡ್ತಿದ್ರಿ. ಹಾ
ಎಲ್ಲ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಪ್ರತಿ ದಿವಸ ಅಲ್ಲಿ ಘಾಟಿ ಒಳಗೆ ಇದು ಮಾಡಿದ್ದಾರೆ. ಸ ನೂರ ನೂರೈವತ್ತು ರೂಪಾಯಿ ತಕೊಂತಾರೆ ಒಂದ್ ಜೊತೆಗೆ.
ಸುಂಕ ನೂರ ಐವತ್ತು ರೂಪಾಯಿ ತಗೊಂತಾರೆ ಅಣ್ಣ. ನೂರ ಐವತ್ತು ರೂಪಾಯಿಗೆ ನೀರ್ ಕೊಡ್ತಾ ಇಲ್ಲ.
ಹ್ಮ್
ನಮ್ ಘಾಟಿ ಒಳಗೆ ಒಂದು ಜೊತೆಗೂಡಿನ ಸುಂಕ ಇಲ್ಲ, ಒಂದ್
ಎಂ ಎಲ್ ಎ ಪರಮೇಶ್ವರ್ ಅಂದ್ರೆ ಅಂದ್ರೆ ಏನ್ ಬೆಲೆ
ಈ
ಗಾಡಿಗಿಲ್ಲ.
ಇಲ್ಲ.
ಸರಿ ಸುಂಕ ಫ್ರೀ ಮಾಡಿಸಿದ್ರು ರಾಮಲಿಂಗಾರೆಡ್ಡಿ ಅವ್ರು ಸಚಿವರು ಆದಂತವ್ರೆ, ಅವರೇ ಫ್ರೀ ಮಾಡಿಸಿದ್ರು ಈ ಸರಿ.
ಹ್ಮ್, ಇಲ್ಲಿ ನಮ್ಮವ್ರ ಅಂತಾರಿಲ್ಲ.
ಇಲ್ಲಿ ಈ ತರ ಯಾವ ತರ ಮಾಡ ಹಾ ಹಾ
ಇರೋ ಲೆಕ್ಕ ಪರಮೇಶ್ ರಾಯರು ಸುಂಕ ಹಾಕಿಸ್ಬಾರ್ದು, ನೀರ್ ಕೊಡ್ಬೇಕು,
ಹಾ, ಮತ್ತೆ ಏನ್ ಬೆಲೆನೇ
ಹಾ
ಸೌಲಭ್ಯ ಕೊಡ್ಬೇಕು,
ಇಲ್ಲ ಅವ್ರಿಗೆ, ಬೆಲೆನೇ
ಹಾ
ಊಟದ ವ್ಯವಸ್ಥೆ ಮಾಡ್ಬೇಕು.
ಇಲ್ಲ.
ಹಾ ಮಾಡ್ಬೇಕಾಗಿತ್ತು, ಅವ್ರು ಯಾಕೆ ಮಾಡ್ಲಿಲ್ಲ? ಈ ಭಾಗ ಈ ಬಾ ಈ ಈ ಭಾಗದವ್ರು
ಆ ಸ್ವಲ್ಪ ನಾನು ಈ ಅಡ್ಡ ಮಾತಾಡ್ತಿದ್ದೆ, ಇದಕ್ಕೆ ನಾನು ಅಡ್ಡ ಬಂದ್ ಎರಡು ಮಾತಾಡ್ದೆ ನಾನು.
ಹಾ ಹ್ಮ್ ಈ ತರ ಮಾಡಿದ್ರೆ ಹೆಂಗೆ?
ಸಂತೋಷ ಮಾತಾಡ.
ನಮ್ಮ
ಸುಂಕ ಸುಂಕ ತಗೊಂಡ್ರಲ್ಲ, ನೀರಿಲ್ಲ ಮತ್ತೆ ಇದಿಲ್ಲ.
ಹಾ
ಇದಿಲ್ಲ, ನಮ್ ಘಾಟಿ ಒಳಗ್ ಮಾತ್ರ ನಂಬರ್ ಒನ್.
ಅದೇ ಘಾಟಿ ಒಳಗು
ಹಾ
ತಿರ್ಗಾ ಇದ್ರೊಳಗುನು
ಮದ್ಗಿರಿ ನೀರು ಊಟ ಎಲ್ಲ ಕೊಡ್ತಾರೆ
ಬಡವನಹಳ್ಳಿ ಎಲ್ಲೇನೋ ಹೋಗುವ
ಹಾ
ಮದ್ಗಿರಿ ಒಳಗೆ.
ಸಿದ್ಧಗಂಗೆ, ಅಷ್ಟ ಸಿದ್ಧಗಂಗೆಯಲ್ಲೇ ಏನ್
ಹಾ,
ಹ್ಮ್
ಬೇಕು ಸಹಾಯ.
ಒಂದ್ ನೆನ್ನೆ
ಹಾ
ಮತ್ಗಿರಿ ಏನ್ ರಾಜಣ್ಣ ಇದಾರೆ ನೋಡ್ರಿ.
ಮಧ್ಯಾಹ್ನ ಮೂರನೇ ನೀರ್ ಬರ್ತದೆ, ದನ ಕರ ಏನ್ ಕೊಡ್ಬೇಕು?
ಹಾ ಈ ಭಾಗದಲ್ಲಿರೋ ಎಮ್ ಎಲ್ ಎಗಳಾಗಿರ್ಲಿ, ಇಲ್ಲ ಡಿ ಸಿನೇ
ಹಣ ನಿನ್ನೆ ಒಂದೇ ಸಾರಿ ಬಿಟ್ಟ ಇರೋದ್ ನೀರು. ಹ್ಮ್,
ಯಾರೇ ಆಗ್ಲಿ
ಆಗಿರ್ಲಿ, ಇಲ್ಲ ತಹಸೀಲ್ದಾರ್ ಆಗಿರ್ಲಿ, ಇಲ್ಲ ಈ ಊರಿನ ಮುಖ್ಯಸ್ಥರಾದ್ರೂ ಆಗಿರ್ಲಿ, ಏನೋ ಒಂದು ವ್ಯವಸ್ಥೆ ಆದ್ರೂ ಮಾಡ್ಬೇಕಾಗಿತ್ತು.
ತಹಸೀಲ್ದಾರ್ ಆಗ್ಲಿ ವ್ಯವಸ್ಥೆ ಮಾಡ್ತಾ ಇಲ್ಲ. ಹ್ಮ್,
ಇವ್ ನಾವು
ನಾವು
ಇಲ್ಲಿಲ್ಲ ಇಷ್ಟೊಂದೆಲ್ಲ ಸುಂಕ ವಸೂಲಿ ಮಾಡ್ತಾರೆ,
ದಂಡ ಅಧಿಕಾರಿಗಳು ಅಂಬೋದು ಈ ಕಡೆನ ಬಂದ್ ನೋಡಿಲ್ಲ
ಹ್ಮ್
ದಂಡಾಧಿಕಾರಿಗಳು ಬರೋದಿಲ್ಲ, ಯಾರು ಬರೋದಿಲ್ಲ.
ಒಂದ್ ಲೈಟ್ ಇಲ್ಲ.
ನಾವು ಸಪ್ಲಮ್ಮನ ಜಾತ್ರೆಗೆ ಹೋಗಿದ್ದೀವಿ, ಒಂದು ಸುಂಕ ಇಲ್ಲ, ಪ್ರತಿ ದಿವಸ ಊಟ ಅಲ್ಲಿ. ಎಲ್ಲಾ ಜಾತ್ರೆಗೆ ಹೋಗಿ ಬರ್ತಾ ಇದೀವಿ ನಾವು. ಒಳ್ಳೆ ಸೌಲಭ್ಯ ಕೊಟ್ಟಿದ್ದಾರೆ.
ಅಣ್ಣ. ಡಿಸ್ಟಿಕ್ ಅಲ್ಲೇ ಇದೇ ಸುಂಕ ಅಂತ ನೋಡ್ತಾ ಇರೋದು ನಾವು ಇಡೀ ಡಿಸ್ಟಿಕ್ ಅಲ್ಲಿ.
ಈ ಜಾತ್ರೆಗೆ ಮಾತ್ರ, kyamenahalli ಜಾತ್ರೆ ಒಳಗೆ ಮಾತ್ರ ಕೊಟ್ಟಿಲ್ಲ.
ತುಂಬಾ ಬೇಜಾರಾಗುತ್ತೆ ಈ ಜಾತ್ರೆಗೆ ಬಂದಿದ್ದಕ್ಕೆ ನನ್ಗೂನು.
ಹ್ಮ್ ಹ್ಮ್
ನೀರಿನ ವ್ಯವಸ್ಥೆನೇ ಇಲ್ಲ.
ಬನ್ನಿ ಹಾಗೆ ತೋರ್ಸ್ ಬನ್ನಿ ಹೋರಿಗಳು. ಅಣ್ಣ ಇವೆಷ್ಟು ಹೇಳ್ತೀರಣ್ಣ ರೇಟು? ಒಂದ್ ಒಂದು ತೊಂಬತ್ತು.
ಒಂದು ತೊಂಬತ್ತು ಹೇಳ್ತಾ ಇದ್ದೀವಿ ಇವು. ಹ್ಮ್, ಇವು ಎರಡಲ್ಲು.
ಎಷ್ಟಲ್ಲ ಅಣ್ಣ ಇವು? ಎರಡೆರಡಲ್ಲು.
ಹ್ಮ್
ಹ್ಮ್ ಹಾಗೆ ಬನ್ನಿ ಅಣ್ಣ, ಮುಂದೆ ತೋರ್ಸ್ ಬನ್ನಿ ಅಣ್ಣ. ಅಣ್ಣ ಇವಾಗ ಏನೋ ಒಂದು ಒಂಟಿ ಬೋರಿ ವ್ಯಾಪಾರ ಆಗ್ತಾ ಇತ್ತು, ವ್ಯಾಪಾರ ಅರಿಲಿಲ್ಲ ಪಾಪ, ಯಜಮಾನ್ರು ಬೇಜಾರ್ ಮಾಡ್ಕೊಂಡ್ರು ಪಾಪ.
ಹ್ಮ್ ಹ್ಮ್
ಅವ್ರು ಒಂದು ಐದು ಹೇಳಿದ್ರು ಈ ಊರಿಗ. ಏನ್ ಬೀಜದವರಿನ ಇದು?
ಹ್ಮ್ ಬಿತ್ತನೆ ಹೋರಿ ನಾವು ಇವತ್ಲಿಂತಲ್ಲ, ನಮ್ಮ ತಾತ ಮುದ್ದನ್ ಮುತ್ತಾತನ ಕಾಲದಿಂದ ನಾವು ಬಿತ್ತನೆ ಇದ್ ಮಾಡ್ತಾ ಇದ್ದೀವಿ.
ಬಿತ್ತನೆ ವರಿ. ಹಾ ಬಿತ್ತನೆ ವರಿ ಕಟ್ತಾ ಇದೀರಾ.
ಹ್ಮ್ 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 ಕೇಳಿದ್ರು, ನಾವು ಕೊಡಲ್ಲ ಅಂತಂದ್ರು.
ಈ ಬಿತ್ತನೆ ವರಿ ಒಂಟಿ ವರಿ ಒಂದು ಐದು ಹೇಳ್ತಾ ಇದೀರಾ. ಪಾಪ ಅವ್ರು ಎಪ್ಪತ್ತೊಂದು ಕೇಳಿದ್ರು ಅಲ್ವಾ? ಎಪ್ಪತ್ತೊಂದು ಕೇಳಿದ್ರೆ ಯಾರ್ ತಾನೆ ಪಾಪ ಅವ್ರಿಗೆ ಏನ್ ಬಿತ್ತದೋ ಇಲ್ವಾ?
ನಮ್ಗೆ ಎಪ್ಪತ್ತೈದು ಸಾವಿರ ಬಿದ್ದೈತೆ.
ಹಾ ಪಾಪ ಕೊಟ್ಟಿಲ್ಲ.
ನಮ್ಮ ಮನೆಯಲ್ಲಿ ಇಲ್ಲಿ ಇನ್ನೂ ಒಂದು ಸೀಮೆ ಹೋರಿ ಒಂದೈತೆ ಎಚ್ ಎಫ್, ಇನ್ನೊಂದು ನಾಟಿ ಒಂದು ಸಪ್ಲಮ್ಮನ ಜಾತ್ರೆಗೆ ತಂದಿದ್ದೀವಿ.
ಹಾ ಹಾ ಹ್ಮ್ ಹಾಗೆ ಬನ್ನಿ ತೋರ್ಸ್ ಬನ್ನಿ ಮುಂದೆ. ಅಣ್ಣ ಇದೇನು ಹೇಳ್ತೀರಣ್ಣ ರೇಟು?
ಇದು ಒಂದು ಐದು ಹೇಳ್ತಾ ಇದೀವಿ.
ಒಂದು ಐದು. ಏ ಮತ್ತೆ ಅಲ್ಲಿ ಎಷ್ಟಾಗದೆ?
ಅಲ್ಲಿನ ಮಾಡಿಲ್ಲ ನೋಡ್ರಿ, ಮಾಡಿಲ್ಲ.
ಅಲ್ಲಿನೂ ಮಾಡಿಲ್ಲ. ಹಾಂ ಹಾಂ, ಅದೇ ಎತ್ತು ತೋರ್ಸೋದು ನನಗೆ ನೋಡ್ರಿ.
ಹರ್ಸಾಪುರ
ಹಾಂ ಬನ್ನಿ, ಹಾಗೆ ತೋರ್ಸ್ ಬನ್ನಿ.
ಇವು ಹೈ ಇವು ಮಾರಿದೀವಿ.
ಇವು ಮಾರ್ಬಿಟ್ಟಿದೆ. ಹಾಂ
ಒಂದು ಲಕ್ಷ ಒಂಬತ್ತು ಸಾವಿರಕ್ಕೆ ಮಾರಿದ್ವಿ.
ಹಾಂ ಹಾಂ, ಲಕ್ಷ ಒಂಬತ್ತು ಸಾವಿರಕ್ಕೆ.
ಒಂದು ಲಕ್ಷ ಒಂಬತ್ತು ಸಾವಿರಕ್ಕೆ ಮಾರಿದ್ದೀವಿ.
ಏನು ಹಾಲು ಕರುಗಳು ಇವು?
ಹ್ಞೂ, ಇವು ಒಂದು ಎರಡಲ್ಲು, ಇದು ಒಂದು ಅಲ್ಲಿ ಮಾಡೈತೆ ಎರಡಲ್ಲು.
ಹಾಂ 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 ಅಣ್ಣ ಎಷ್ಟು ಹೇಳ್ತೀರಿ ಇವು ರೇಟು?
ಇವು ಒಂದು ಲಕ್ಷ ಹತ್ತು ಸಾವಿರ ಹೇಳ್ತಾ ಇದ್ದೀವಿ.
ಒಂದು ಲಕ್ಷ ಹತ್ತು ಸಾವಿರ. ಅಣ್ಣ ಅವು
ಹ್ಞೂ, ಅವು ಒಂದು ಎಂಬತ್ತು ಹೇಳ್ತಾವ್ರೆ.
ಒಂದು ಎಂಬತ್ತು ಹೇಳ್ತಾ ಇದ್ದೀರಾ.
ಹ್ಞೂ, ಇವು ಎರಡಲ್ಲು ನಾಲ್ಕಲ್ಲು,
ಏನು ಎಷ್ಟೆಲ್ಲ ಆಗವ ಇವು? ಎರಡಲ್ಲೂ ನಾಲ್ಕಲ್ಲ. ಅದು ಲಾಸ್ಟ್ ಒಂಟಿವರೆ ಅದು ನಲ್ವತ್ತೈದು ಸಾವಿರ.
ಅದು ನಲವತ್ತೈದು ಸಾವಿರ ಹೇಳ್ತಾ ಇದ್ದೀವಿ. ಹ್ಞೂ, ಇನ್ನೂ ಅಲ್ಲಿ ಹಾಕಿಲ್ಲ, ಅದು ಅಲ್ಲಿ ಹಾಕಿಲ್ಲ.
ಇನ್ನು ಅಲ್ಲಿ ಹಾಕಿದೆಯಾ ಇಲ್ವಾ? ಹಾಂ, ಅಲ್ಲಿ ಹಾಕಿಲ್ಲ. ನೋಡಿ ಸ್ನೇಹಿತರೆ, ಹೀಗಿರುತ್ತೆ ಈ kyamenahalli ಜಾತ್ರೆ.
ಹ್ಞೂ
ಪಾಪ ರೈತರು ತುಂಬ ಸಂಕಷ್ಟ. ಇಲ್ಲಿ ಲೈಟ್ ಇಲ್ಲ, ನೀರಿಲ್ಲ, ಹಸುಗಳಿಗೆ ಹುಲ್ಲು ಕೊಡಲ್ಲ.
ಹ್ಞೂ, ನೀರಿನ ವ್ಯವಸ್ಥೆ ಒಂದು ಸಾರಿ ಬಂದಿದ್ದು ತಿರುಗಿ ಬರೋದಿಲ್ಲ. ನಮ್ಮ ಘಾಟಿ ಒಳಗೆ ಮಾತ್ರ ನಂಬರ್ ಒನ್ನು, ಸಪ್ಲಮ್ಮನ ಜಾತ್ರೆಗೂ ನಂಬರ್ ಒನ್.
ಹಾಂ ಹಾಂ ಹ್ಞೂ ನೋಡಿ ಈ ಥರ ಇರುತ್ತೆ.
ಮೇವು ನೀರು ಊಟಕ್ಕೂ ಪ್ರತಿ ಒಂದಕ್ಕೂ ಒಳ್ಳೆ ಸೌಲಭ್ಯ ಮಾಡಿದರು.
ಹಾಂ,
ಅಲ್ಲಿಗೆ ನಾವು ಧನ್ಯವಾದ ಹೇಳ್ತೀವಿ.
ಅದಕ್ಕೆ ನಾವು
ಇಲ್ಲಿಲ್ಲಲ್ಲ,
ಹಾಂ, ಇಲ್ಲಿಲ್ಲ,
ಹಾಂ ಇಲ್ಲೇನು ಇಲ್ವಲ್ಲ.
ಏನಿಲ್ಲ ಏನಿಲ್ಲ, ಹುಲ್ಲು ಇಲ್ಲ.
ಏನಿಲ್ಲ.
ಯಾವ ಊರಿಂದ ಬಂದಿದ್ದೀರಾ ಯಜಮಾನ್ರು ನೀವು?
ನಾವು ಬಳ್ಳಾರಿ.
ಬಳ್ಳಾರಿಯಿಂದ. ಎಷ್ಟು ಜನ ಬಂದಿದ್ದೀರಾ ಬಳ್ಳಾರಿ?
ಹ್ಞೂ,
ನಾವೊಂದು ಹದಿಮೂರು ಜನ ಬಂದಿದ್ವಿ.
ಹಾಂ ನೋಡ್ರಿ ಸ್ನೇಹಿತರೆ, ಬಳ್ಳಾರಿಯಿಂದ ಬಂದಿದ್ದಾರೆ. ಪಾಪ ಏನಾದ್ರು ಓರಿಗಳು ಕೊಂಡ್ರ ಇಲ್ವಾ?
ಒಂದ್ ಲಕ್ಷ ಇಪ್ಪತ್ತಾರು ಸಾವಿರ ರೂಪಾಯಿ ತಗೊಂಡ್ವಿ ಒಂದ್ ಜೊತೆ.
ಒಂದ್ ಜೊತೆ ತಗೊಂಡ್ರಾ? ಏನ್ ನಿಮ್ ಕಡೆ ಬಂದ್ರೆ ಓರಿಗಳೇ ಮತ್ತೆ ಬರೋದಿಲ್ಲ ಯಾಕ್ರಿ?
ಇಲ್ಲ, ಇಲ್ಲಿ ಊರಿಗೆ
ನೀವು ಯಾವ ಜಾತ್ರೆ ಕಟ್ಟಿದ್ ನಾನು ನೋಡಿಲ್ಲ, ಬೇಜಾರ್ ಮಾಡ್ಕೊಂಬೇಡ್ರಿ ಆಯ್ತಾ? ನಮ್ಮ ಕಡೆಯಿಂದ ಕೊಂಡ್ಕೊಂಡು ಹೋಗ್ತೀರಾ, ಅದಂತೂ
ಹ್ಞೂ, ನೀವು ಇಲ್ಲೇ
ಅವರು ಆ ಕಡೆ ಜಾತ್ರೆ ಬಿಡ್ತಾರೆ.
ನಿಜಾನೇ. ಆ ಕಡೆ ಲಾಸ್ಟು ನಿಮ್ದು ಬಾರ್ಡ್ರ್, ಆ ಕಡೆಯಿಂದ ಈ ಕಡೆ ಬರೋದೇ ಇಲ್ಲ. ಯಾಕೆ ಯಾಕೆ ಬರಲ್ರಿ?
ಬರಲ್ಲ.
ಸಾಕಾಣಿಕೆ.
ಸಾಕಾಣಿಕೆ ಕಡಿಮೆ, ಉಳುಮೆ ಜಾಸ್ತಿ. ಹಾ, ನೀವು ಉಳ್ತು ಉತ್ತು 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 ಅಷ್ಟೇ ಲಾಸ್ಟ್ ಅಲ್ವಾ? ತುಂಬಾ ಖುಷಿ ಆಗುತ್ತೆ. ನೀವು ಉಳುಮೆ ಮಾಡೋರು, ಸುಮಾರು ಜ ಎಕರೆಗಳು ಜಮೀನು ಹೊಂದಿರೋರು ನೀವು.
ಹಲೋ, ಏನು
ನಾವೇನು ಮಾಡೋಕ್ಕಾಗಲ್ಲ.
ಇಲ್ಲೇ ಇಲ್ಲೇ ಓರಿ ಇಲ್ವಾ?
ನಿಮ್ಗೆ ಓರಿಗಳು ಬೇಕು, ನೀವು ಆ ಕಡೆಯಿಂದ ಈ ಕಡೆ ಅರ್ಸ್ ಬರ್ತೀರಾ, ನಾವು ಓರಿಗಳು ಸಾಕಿರ್ತೀವಿ, ನಿಮ್ಗೆ ಕೊಡ್ತೀವಿ.
ಈಗ ಇಲ್ಲೇ ಇದು
ಏನಂದ್ರೆ ಓರಿಗಳು ಚೆನ್ನಾಗಿ ಸಾಕ್ರಿ, ಅದೇ ಥರ ಚೆನ್ನಾಗಿ ಉಳುಮೆನೂ ಮಾಡ್ತೀರಾ ಆಯ್ತಾ?
ಲಾರಿ ಲಾರಿ ನಿಲ್ಲಿಸ್ತಾರಲ್ಲ, ಅಲ್ಲೇ ಇದ್ದೀವಿ. ಹಾ,
ರೈತ ನಮ್ಮ
ಹ್ಞೂ, ರೈಟ್ ಸರ್.
ಅದರಿಂದ ಮೇಲ್ಗಡೆ ಪೆಂಡಲ್,
ಅನ್ನ ಕೊಡೋ, ದೇಶಕ್ಕೆ ಅನ್ನ ಕೊಡೋ
ರೈಟ್.
ಅದ್ರ ಮೇಲೇನೆ
ದೇವ, ದೇವರು ಆಯ್ತಾ? ತುಂಬ ಖುಷಿ ಆಗುತ್ತೆ ಭೇಟಿಯಾಗಿ ನಿಮ್ಮನ್ನ.
ಇಲ್ಲೇ ಪೆಂಡಲ್ ನೋಡ್ರಿ. ಲಾರಿ ಟೆಂಪ ಇವು ಎಲ್ಲ ನಿಲ್ಸವ್ರಲ್ಲ ಅಲ್ಲೇನೆ.
ಇದೇ ಥರ ಜಾತ್ರೆಗಳು ಎಲ್ಲ ಜಾತ್ರೆಗಳಲ್ಲಿ ನೋಡ್ತಾ ಇರ್ತೀನಿ ನಾನು. ನಮ್ಮ ಜಾತ್ರೆಗಳಲ್ಲಿ ಮುಕ್ಕಾಲು ಭಾಗ ಬರೋರೆಲ್ಲ ಬಳ್ಳಾರಿಯವರೇ.
ಅದೇ ಜಾತ್ರೆ. ಹ್ಮ್,
ಅದಕ್ಕೋಸ್ಕರ ತುಂಬ ಖುಷಿ ಆಗುತ್ತೆ ಯಜಮಾನ ನಿಮ್ಮನ್ನೆಲ್ಲ ಭೇಟಿಯಾಗಿ. ನಿಮ್ಮ ಹೆಸರು ತಿಳಿಸಿಲ್ಲ ನನಗೆ.
ಪಂಪಾಪತಿ ಸರ್.
ಪಂಪಾಪತಿಯವರೇ, ತುಂಬ ಖುಷಿ ಆಯಿತು ಆಯಿತಾ? ಇದೇ ಥರ ಎಲ್ಲ ಜಾತ್ರೆಗಳಿಗೆ ಬನ್ನಿ, ಸಿಗೋಣ. ಏನು ಮ ಬಂದರೆ ಏನು ಬರೀ ಮಕ್ಕಳು ಮರಿ ಎಲ್ಲ ಹಾಕೊಂಬಂದ್ಬಿಡ್ತೀರಾ ಯಾಕ? ಅವ್ರಿಗೂ ಕಲಿಸ್ತಾ ಇದ್ದೀರಾ ಏನಾದ್ರು?
ಅವ್ರ ಖುಷಿ ಇದು, ಇಲ್ಲಿ ಜಾತ್ರೆ ತಕೋಬೇಕು ಅಂತ ಕಲಿಬೇಕು ಅಂತ ಅವರು.
ಅವರು ಅವರು ಕಲಿಬೇಕಾ? ಹಾಂ, ಮೊನ್ನೆ ಘಾಟಿ ಜಾತ್ರೆಯಲ್ಲಿ ಯಾರೋ ಒಬ್ರು ಅಂದರು, ಅಣ್ಣ ಹೇಳೋದು ಕೇಳ್ರೆ, ಅವರು ಏನಂತಂದ್ರು ಗೊತ್ತಾ, ಅಣ್ಣ ಓದೇನು ಉದ್ಧಾರ ಆಗಿದ್ದಾರೆ ಅಣ್ಣ, ಯಾರು ಉದ್ಧಾರ ಆಗಿದ್ದಾರೆ? ನಮ್ಮ ಮಕ್ಳಿಗೆ ಇದನ್ನಾದ್ರೂ ಕಲ್ಸ್ರೆ ಇದನ್ನಾದ್ರೂ ಕಲ್ತ್ಕೊಂತಾರೆ, ಮುಂದೆ ಒಂದು ತುತ್ತಾದ್ರೂ ಅನ್ನಾದ್ರೂ ಸಿಗುತ್ತೆ ಅಂತ ಹೇಳ್ತಾರೆ ಆಯ್ತಾ? ಇದೇ ಥರ ನೀವು ಮಕ್ಳು ಕರ್ಕೊಂಬಂದು ಕಲಿಸ್ತಾ ಇದ್ದೀರಾ, ತುಂಬ ಖುಷಿ ಆಗುತ್ತೆ. ಹೋದ್ರೆ ಕೆಲಸ ಸಿಗುತ್ತಾ ಇಲ್ವಾ ಇವಾಗ ಅಲ್ವಾ? ತುಂಬ ಖುಷಿ ಆಗುತ್ತೆ ಯಜಮಾನ್ರೆ, ತುಂಬ ಧನ್ಯವಾದಗಳು ನಿಮ್ಮನ್ನು ಭೇಟಿಯಾಗಿದ್ದಕ್ಕೆ ಆಯಿತಾ? ಪಂಪಪತಿಯವರೇ, ತುಂಬ ಖುಷಿ ಆಯಿತು.
ಅಣ್ಣ.
ಹ್ಞೂ.
ನಮ್ದು ನಮ್ದು ದೇವ್ರು ಅನ್ಕೊಳ್ರಿ, ನಮ್ದೇನು ಜಾಸ್ತಿ ದೂರ ಏನಿಲ್ಲ. ನಾವು ಹತ್ರದವ್ರೆ. ಈ ಭಾಗದಲ್ಲಿ ನಮ್ಗೆ ಒಂದು ಸ್ವಲ್ಪ ಹತ್ರನೇ, ಹಾಗಾಗಿ ನಾವೆಲ್ಲ ಕಡೆ ತಿರುಗಾಡ್ತಾ ಇರ್ತೀವಿ. ನೋಡಿ ಸ್ನೇಹಿತರೆ, ಹೀಗಿರುತ್ತೆ ಈ kyamenahalli ಜಾತ್ರೆ ವಿಶೇಷತೆ. ತುಂಬ ಧನ್ಯವಾದಗಳು ಅಣ್ಣ. ಲಾಸ್ಟ್ ಕೊನೆಗೆ ಎಷ್ಟಾಯ್ತು?
ಹೇಳಿ ಅಣ್ಣ. ಅಣ್ಣ ಎಪ್ಪತ್ತೊಂದು ಸಾವಿರಕ್ಕೆ ಆಯ್ತಣ್ಣ.
ಎಪ್ಪತ್ತೊಂದು ಸಾವಿರಕ್ಕೆ ಮುಗೀತು.
ಹಾ
ಈ ಊರಿಗೋಸ್ಕರ ಆವಲಿಂದ ಕಾದಾಟ ಅಲ್ವಾ?
ಹಾ ಅವಾಗಿಂದ ಕಾದಾಟ ಅವಾಗಿಂದವ
ಆವಲಿಂದ ಕಾದಾಟ. ನೋಡಿ ಯಜಮಾನ್ರು ಪಾಪ ಬೈಕೊಂಡು ಬೈಕೊಂಡು ಹಾ ವ್ಯಾಪಾರ ಮಾಡಿದ್ರು.
ಒಳ್ಳೆ ಕಳ್ಕಂಡಂಗ್ ಕಾಣ್ತದ ನೋಡ್ರಿ ಯಜಮಾನ್ರವ್ರು.
ಏನೋ ಪಾಪ ಹಾವೇರಿ ಅವ್ರು ಬಂದು ಎತ್ಕೊಂಡೋದ್ರು.
ಅವ್ರ
ಯಜಮಾನ್ರ ನಿಮ್ಮ ಹೆಸರು ಹೇಳಿಲ್ಲ.
ಐದ್ ಸಾವಿರ ಲಾಸ್ ಆಗುತ್ತೆ ಅವ್ರಿಗೆ.
ಐದಲ್ಲೇ ಸ್ವಾಮಿ
ಯಾವ ಐವತ್ ಸಾವಿರ ಲಾಸ್ ಆಗ್ಲಿ
ಹನುಮಂತಪ್ಪ.
ಓರಿ
ನಿನ್ಗೆ
ನೋಡ್ರಿ
ಎರಡು ಸಾವಿರ ಬಾಡಿಗೆ, ಒಂದು ಸಾವಿರ ಆಟಕ್ಕೆ
ಹೇಳ್ತಾ ಇದೀನಲ್ಲ, ಐವತ್ತು ಸಾವಿರ ಲಾಸ್ ಆಗ್ಲಿ.
ನೋಡಿ ಕೊನೆಗೆ ಮುಗೀತು ವ್ಯಾಪಾರ.
ನಾಲ್ಕು
ಅವ್ರ್ಯಾರು ಕಾಯಿಸ್ಬಿಟ್ಟಾರ ಹುಡುಗ ಪಾಪ.
ಅಣ್ಣ ಏನೋ ಕಾಯಸ್ ಬದ್ದಾನೆ ಪಾಪ, ಹುಡುಗನ್ ಕೊಟ್ಬಿಡ್ರಿ.
ಹೆಚ್ಚಾಗೈತೆ ಹೆಚ್ಚ ಬಂತು.
ಹನುಮಂತಪ್ಪ ಕಳಲುಕೊಂಡ.
ಹಾ ಹನುಮಂತಪ್ಪ ಕಳಲ್ಕೊಂಡ ನೋಡ್ರಿ.
ಕೊಂಡು ಖರೀದಿ ಮಾಡಿರೋದು
ಹಾ ಖರೀದಿ ಮಾಡಿದಾರೆ ಒಂಟಿ ವರಿ.
ಹನ್ನೆರಡು ಹದಿಮೂರು ಸಾವಿರ ಲಾಸ್ ಇವಾಗ.
ಹಾ ನೋಡ್ರಿ ಓರಿ ಬೀಜದೋರಿ ಒಂಟಿ ಓರಿ. ಹುಡುಗರು ಕಾಯಸ್ ಬಿದ್ದಿರ ಯಾರಪ್ಪ?
ಅಲ್ಲಿ ಮಾಡಿಲ್ಲ, ಇನ್ನ ಅಲ್ಲಿ ಮಾಡಿಲ್ಲ.
ಹುಡುಗ ಹುಡುಗ ತ ನೀನೇನಾ? ನೋಡ್ರಿ ಹುಡುಗ ತಗೋಣ ಪಾಪ. ಏನು ಅಪ್ಪೇ
ಏ ಎಗರ್ತದ ಎಗರ್ತದ ಅದು, ಎಗರ್ತದ ಎಗರದ ಅದು ಹಂಗೆ.
ಬಿಡು ಮೂತಾರ ಬಿಡು ಮೂತಾರ.
ಅಪ್ಪಿ ನಿನ್ನ ಹೆಸ್ರೇನು ಹೇಳಿಲ್ಲ ನಮ್ಗೆ.
ಒಟ್ಟವರು ತಗೊಂಡಿರೋರು ಕೂಡ ಆ ಕಡೆಗೆ ಒಬ್ರು ಈ ಕಡೆಗೆ ಒಬ್ರು.
ಏ ಅಯ್ಯೋ, ಸಮಾಜ ಬಾರೋ ನೀನು. ಏ ನೀ ಬಾರೋ ದೊಡ್ಡ ದೊಡ್ಡ
ಅಪ್ಪೇ ಎಷ್ಟು ತಗೊಂಡೆ?
ಹಾಂ, ಎಪ್ ಎಪ್ಪತ್ತೊಂದು ಸಾವಿರ ರೂಪಾಯಿ ನೋಡಿ.
ಎಷ್ಟು ತಗೊಂಡೆ? ಎಪ್ಪತ್ತೊಂದು ಸಾವಿರ ಕೊಟ್ಟು ತಗೊಂಡೆ.
ಹಾಂ,
ಏನು ಈ ಬೀಜದೋರಿ ಏನ್ ಮಾಡ್ಬೇಕು ಅನ್ಕೊಂಡಿದ್ದೆ ತಗೊಂಡೋಗಿ?
ಇದು ರೈಸ್ ಕೊಡಕ್ಕೆ ರೀ.
ರೇಸ್ ಹೊಡಿಯಕ?
ಹಾಂ
ಎಲ್ಲಿ ಆ ಕಡೆ ರೇಸ್ ಹೊಡಿಸ್ತಾರನ್ನ ನಿಮ್ ಕಡೆ, ಹಾವೇರಿ ಕಡೆ?
ಹಾಂ ಹೌದು. ಹಾಂ ಹಾಂ
ಕಡಿ ಓಟ.
ಹಾ ಹಾ ಜಕ್ಲಿ ಭಟ್ಟ. ಹಾ ಹಾ ನಿಮ್ ಕಡೆ ಬರ್ಬೇಕಾಯ್ತು. ರಾಣಿಬೆನ್ನೂರ್ ಕಡೆ ಮೊನ್ನೆ ಆಯ್ತು ಆಯ್ತಾ?
ಹಾಂ
ನಿಮ್ ಕಡೆ ಜಾಸ್ತಿ ರೇಸ್ ನಡ್ಸೋದು, ನಮ್ ಕಡೆ ಒಂದ್ ಕಡೆ ನಡೆಸಿದ್ರು, ನಾನು ಹೋಗಿದ್ದೆ. ಈ ಹಾ ಹಾ ಕೊಬ್ಬರಿ ವರಿ ರೇಸಾ?
ಹಾಂ ಹೋರಿ ಹಬ್ಬ.
ಎಷ್ಟು ಇಕ್ಕಿರ್ತಾರೆ ಪ್ರೈಸ್? ಏನಾದ್ರು ಇಕ್ಕಿರ್ತಾರ?
ಹಾಂ
ಪ್ರೈಸ್ ಏನಾದ್ರು ಇಕ್ಕಿರ್ತಾರ?
ಹಾ, ಪ್ರೈಸ್ ಇಟ್ಟಿರ್ತಾರ, ಬೈಕ್ ಇಟ್ಟಿರ್ತಾರ, ಬಂಗಾರ ಇಟ್ಟಿರ್ತಾರ.
ಹಾಂ ಇಟ್ಟಿರ್ತಾರೆ
ಹಾ ಎಷ್ಟು ಇಕ್ಕಿರ್ತಾರೆ ಅಮ್ಮಮ್ಮ ಅಂದ್ರೆ?
ಎಲ್ಲ ಇಟ್ಟಿರ್ತಾರೆ.
ಬಂಗಾರ ಅಂದ್ರೆ ಎಷ್ಟು ಇಕ್ಕಿರ್ತಾರೆ?
ಒಂದು ತೊಲಿ, ಎರಡು ತೊಲಿ.
ಒಂದ್ಸಲಿ.
ಒಂದ್ ತಲೆ ಎರಡ್ ತಲೆ.
ಹಾಂ, ಪ್ರೈಸ್ ಅಂದರೆ ಒಂದು ಬುಲೆಟ್ ಬೈಕು ಹೆಂಗೆ ಇಡ್ತಾರೆ.
ಹಾ ಪ್ರೈಸ್ ಅಂದ್ರೆ ಒಂದ್ ಬುಲೆಟ್ ಬೈಕು, ಕಾರು ಇಲ್ಲ ಬೈಕು ಏನಾದ್ರು ಇಕ್ಕಿರ್ಬೋದು.
ಹಾಂ ಇಡ್ತಾರೆ. ಹಾಂ ಇಡ್ತಾರೆ. ಹಾಂ
ನೋಡಿ ಈ ಬೀಜದವ್ರಿಗೆ ಮಾತ್ರ ತುಂಬಾ ಅದ್ಭುತವಾಗಿದೆ. ಇವಾಗ ಈ ಎಗ್ರಿರೋ ಸ್ಟೈಲ್ ನೋಡಿದ್ರೆ ನಂಗಂತೂ ತುಂಬಾ ಖುಷಿ ಆಯ್ತು. ಆಯ್ತಾ? ಈ ಜಾತ್ರೆಗೆ ನೀವು ಅಲ್ಲಿಂದ ಬಂದಿದ್ದೀರಾ, ತುಂಬಾ ಸಂತೋಷ, ತುಂಬಾ ಧನ್ಯವಾದಗಳು.
ಹಾಂ.